ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ, ನೋಡಬಹುದು. ಎಷ್ಟು ಸೈಜ್ ಬಿಗ್ ಸೈಜಲ್ಲಿದೆ, ಹಾಗೆ ಚೆನ್ನಾಗಿ ಡ್ರೈ ಆಗಿದೆ ಈ ಈರುಳ್ಳಿ. ಈ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವಿವತ್ತು ಚೆಕ್ ಮಾಡಬೇಕಾಗತ್ತೆ. ಇವತ್ತು ನಿನ್ನೆಗಿಂತ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗಿದೆಯಾ ಈರುಳ್ಳಿ ರೇಟು ಅಥವಾ ಕಡಿಮೆ ಆಗಿದೆಯಾ ಅಂತ ಹೇಳಿ ನಾವು ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ದಾಸನಪುರ ಮಾರ್ಕೆಟ್ನ ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡಿದ್ದೀವಿ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ಇವತ್ತು ಬೆಳ್ಳುಳ್ಳಿ ರೇಟು ಮಾರ್ಕೆಟ್ನಲ್ಲಿ ಜಾಸ್ತಿ ಆಗಿರೋಂಥದ್ದು, ಅದನ್ನು ನೀವು ಗಮನಿಸಬೇಕಾಗತ್ತೆ. ಹಾಗೆಯೇ ಅರೈವಲ್ಸ್ ಇವತ್ತು ಜಾಸ್ತಿ ಬಂದಿದೆ. ಸೊ ಇದರಿಂದ ರೇಟಿಗೆ ಏನಾದರೂ ಕಮ್ ಚೇಂಜಸ್ ಆಗಬಹುದಾ, ಇದರಿಂದ ರೇಟ್ ಏನಾದ್ರು ಚೇಂಜಸ್ ಆಗಬಹುದಾ ಅಂತಲೂ ನೀವು ಗಮನಿಸಬೇಕಾಗತ್ತೆ. ಹಾಗೆಯೇ ಶುಂಠಿ ರೇಟ್ ಕೂಡ ಚೆನ್ನಾಗೇ ಇದೆ ಇವತ್ತು ಮಾರ್ಕೆಟ್ನಲ್ಲಿ. ಇವತ್ತು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date four ten two thousand twenty five ಶನಿವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನಲ್ಲಿ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟು ಇದಾಗಿದೆ. ಇವತ್ತಿನ ಡೇಟಲ್ಲಿ ನಡೀತಿರುವಂತಹ ಮಾರ್ಕೆಟ್ ರೇಟು. ಸೊ ಚೆಕ್ ಮಾಡಬಹುದು. ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೋಡಬಹುದು ಇದು ಸೈಜ್ಗಳು ಮಿಕ್ಸ್ ಇದೆ, ಹಾಗೆ ಶೇಪು ಕೂಡ ಅಷ್ಟೊಂದು ಇದ್ದಿಲ್ಲ. ನೋಡ್ಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ತೊಗೊಳ್ಬಹುದು. ಇದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಇದು ಕೂಡ ಸೈಜ್ಗಳು ಮಿಕ್ಸ್ ಇದ್ದಾವೆ, ನೋಡಬಹುದು. ನೀವು ಮಾರ್ಕೆಟಿಗೆ ತರಬೇಕಾದ್ರೆ ಸೈಜ್ನ ಡಿವೈಡ್ ಮಾಡ್ಕೊಂಡು ಬನ್ನಿ. ಸೈಜ್ಗಳು ಮಿಕ್ಸ್ ಇದ್ದಲ್ಲಿ ಕಡಿಮೆ ರೇಟಿಗೆ ಹೋಗುತ್ತೆ. ಇದು ಆಲೂಗಡ್ಡೆ ಫ್ರೆಶ್ ಆಗಿದೆ, ಬಟ್ ಸೈಜ್ಗಳು ಮಿಕ್ಸ್ ಇದೆ ಅಂತ ಹೇಳಿಬಿಟ್ಟೆ ಇಪ್ಪತ್ತು ರೂಪಾಯಿಗೆ ಮಾರ್ತಾ ಇರೋಂಥದ್ದು. ನೋಡಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು ಇದಾಗಿದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೂ ಕೂಡ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ಇದು ಎರಡು ಸಾವಿರ ರೂಪಾಯಿ ಹೋಗುತ್ತೆ. ಇದು ಸೈಜ್ನ ಮಾಡ್ಕೊಂಡು ಬಂದಿದ್ರೆ ನಿಮಗೆ ಇಪ್ಪತ್ತು ಇಪ್ಪತ್ತೆರಡು ಈ ರೇಂಜಲ್ಲಿ ಹೋಗೋದು, ಜ ಒಂದು ಎರಡು ರೂಪಾಯಿ ಜಾಸ್ತಿನೇ ಹೋಗೋದು. ಆದರೆ ಇವರು ಸೈಜ್ನ ಮಿಕ್ಸ್ ಮಾಡ್ಕೊಂಡು ಬಂದಿರೋದ್ರಿಂದ ರೇಟು ಸ್ವಲ್ಪ ಕಡಿಮೆ ಇದೆ, ನೋಡಬಹುದು. ಆ್ಯಂಡ್ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಇವತ್ತಿನ ಮಾರ್ಕೆಟ್ನಲ್ಲಿದೆ. ಸೊ ಇವತ್ತಿನ ಮಾರ್ಕೆಟ್ನ ಆಲೂಗಡ್ಡೆ ರೇಟು ಇದಾಗಿತ್ತು. ಇದರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕನೂ ಕೂಡ ಕೇಳಬಹುದು. ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ನೀವು ತಿಳಿಸ್ಕೊಡ್ಬಹುದು. ಅದ್ರ ಜೊತೆಗೆ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು, ನೋಡಬಹುದು. ಆ್ಯಂಡ್ ನೀವು ಕೂಡ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಬೆಸ್ಟ್ ಸೈಜ್ ವೈಸ್ನ ಮಾಡ್ಕೊಂಡು ಬಂದಲ್ಲಿ ಒಳ್ಳೆ ರೇಟೇ ಸಿಗತ್ತೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತೆರಡು ರೇಟ್ ಈ ರೇಂಜಲ್ಲೇ ನಿಮಗೆ ಟಾಪ್ ರೇಟ್ ನಡೀತಾ ಇದೆ. ಸೊ ಇದನ್ನು ಗಮನಿಸ್ಬಿಟ್ಟು ಇವತ್ತಿನ ಮಾರ್ಕೆಟ್ನ ರೇಟು ನೀವು ಕೂಡ ತಿಳ್ಕೊಳ್ಬಹುದು. ಹಾಗೆಯೇ ನಾಳೆ ಯಶವಂತಪುರ ಮಾರ್ಕೆಟ್ ರಜೆ ಇದೆ, ನಾಳೆ ಯಶವಂತಪುರ ಮಾರ್ಕೆಟ್ಗೆ ಬರೋಕ್ಕೆ ಹೋಗಬೇಡಿ. ನಿನ್ನ ಸೋಮವಾರ ಎಂದಿನಂತೆ ಓಪನ್ ಇರುತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿ ರೇಟು ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ಇದು ಎರಡು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕ್ವಿಂಟಲು ನೋಡ್ಬೋದು ಚಕ್ಕೆ ಪೀಸ್ಗಳು.
ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ ಮೂವತ್ತಾರು ರೂಪಾಯಿ ಇದೆ. ಮೂವತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಹಾಗೆಯೇ ಈ ಶುಂಠಿ ಕೂಡ ಬಿಗ್ ಸೈಜಲ್ಲಿ ಇರುವಂತಹ ಶುಂಠಿ ಇದೆ. ಅದ್ರ ಜೊತೆಗೆ ಈ ಶುಂಠಿ ನೋಡಬಹುದು ನೀವು, ಹೊಸ ಶುಂಠಿ. ಹೊಸ ಶುಂಠಿಗೆ ಮೂವತ್ತಾರು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಅಂದರೆ ಬಿಗ್ ಸೈಜಲ್ಲಿ ತಂದಲ್ಲಿ ಮೂವತ್ತಾರು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಇದನ್ನು ಗಮನಿಸಬೇಕಾಗತ್ತೆ ಮೇಯ್ನ್. ನೀವು ಹೊಸ ಶುಂಠಿ ಬೆಳೆದಿರುವಂತಹ ರೈತರು ನೀವು ಮಾರ್ಕೆಟಿಗೆ ತರ್ತಾ ಇದ್ದೀರಂದರೆ ಮೂವತ್ತು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು ಈ ರೇಂಜಲ್ಲಿ ನಿಮಗೆ ಶುಂಠಿ ರೇಟು ಸಿಗತ್ತೆ ಫ್ರೆಶ್ ಶುಂಠಿ ತಂದಲ್ಲಿ. ಇದು ನಾವಿವಾಗ ನೋಡ್ತಿರುವಂಥ ಶುಂಠಿಗೆ ನಲ್ವತ್ತೊಂದು ರೂಪಾಯಿ ಕೆ ಜಿ ಇದೆ. ಇದು ನಾ ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ನೋಡ್ಬೋದು ಚಕ್ಕೆ, ಬಟ್ ಇದಕ್ಕೆ ಕಡಿಮೆ ರೇಟು ಅಂದರೆ ನಲ್ವತ್ತೊಂದು ರೂಪಾಯಿ ಸಿಗ್ತಾ ಇದೆ. ಆದ್ರೂ ಕೂಡ ನೀವು ನೋಡಬಹುದು ಈ ಶುಂಠಿನೂ ಕೂಡ ಫ್ರೆಶ್ ಆಗಿದೆ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇದು ಅರವತ್ತಾರು ರೂಪಾಯಿಗೆ ಒಂದು ಕೆ ಜಿ, ಆರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಆ್ಯಂಡ್ ಈ ಶುಂಠಿ ನೋಡಬಹುದು ಫ್ರೆಶ್ ಆಗಿದೆ, ಅದ್ರ ಜೊತೆಗೆ ಹಳೆ ಶುಂಠಿ ಇದು. ಹಾಗಾಗಿ ನಿಮಗೆ ಅರವತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು ಆರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರು ನೀವು ಗಮನಿಸ್ಬೇಕಾಗತ್ತೆ, ಹೊಸ ಶುಂಠಿ ಬೆಳೆದಿದ್ರು ಕೂಡ ರೇಟ್ ಏನು ರೇಟ್ ನಡೀತಾ ಇದೆ ಇವಾಗ ಅಂತ ಹೇಳಿ ನೀವು ಗಮನಿಸ್ಬೇಕಾಗತ್ತೆ. ಹಳೆ ಶುಂಠಿ ಬೆಳೆದಿರುವಂತಹ ರೈತರು ಕೂಡ ಒಂದೊಳ್ಳೆ ರೇಟೇ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಶುಂಠಿನೂ ಕೂಡ ಸೈಜ್ ವೈಸ್ನ ಮಾಡ್ಕೊಂಡು ಬರಬೇಕಾಗತ್ತೆ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರು ಯಾವ ರೀತಿ ಶುಂಠಿನ ಸೈಜ್ ವೈಸ್ ಮಾಡೋದು ಸರ್, ನಮಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು. ನೋಡಬಹುದು ಬಿಗ್ ಸೈಜಲ್ಲಿ ದೊಡ್ಡ ದೊಡ್ಡ ಹಲ್ಲೆಗಳನ್ನ ಸಪ್ರೇಟಾಗಿ ತರಬೇಕು. ಹಾಗೆಯೇ ಮುಕ್ಕಾಲು ಅದರಲ್ಲಿ ಒಂದು ಸ್ವಲ್ಪ ಮುಕ್ಕಾಲು ಪೀಸ್ಗಳನ್ನ ಸಪ್ರೇಟ್ ತರಬೇಕಾಗತ್ತೆ. ಮೀಡಿಯಮ್ಮು ಮತ್ತು ಚಕ್ಕೆ, ಚಕ್ಕೆಲೆ ಎರಡು ಒಂದು ಎರಡು ಥರದ್ದು ನಿಮಗೆ ಚಕ್ಕೆನೇ ಸಿಗತ್ತೆ. ಸೊ ಆ ಚಕ್ಕೆಯಲ್ಲಿ ದೊಡ್ಡ ಸೈಜು ಮತ್ತು ಚಿಕ್ಕ ಸೈಜು ಸಿಗತ್ತೆ. ನೋಡಿಕೊಂಡು ನೀವು ತರಬೇಕಾಗತ್ತೆ ಮಾರ್ಕೆಟ್ಗೆ, ನಿಮಗೂ ಕೂಡ ಒಳ್ಳೆ ರೇಟೇ ಸಿಗತ್ತೆ. ಹಳೆ ಶುಂಠಿ ತಂದಲ್ಲಿ ನಿಮಗೆ ರೇಟ್ ಇವಾಗ ಚೆನ್ನಾಗಿದೆ. ಇವಾಗ ನಾವು ನೋಡ್ತಿರೋವಂಥದ್ದು ಬೆಳ್ಳುಳ್ಳಿ ರೇಟು. ನಾ ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ ನಲವತ್ತೈದು ರೂಪಾಯಿ ಕೆ ಜಿ ಇದೆ. ಸ್ಮಾಲ್ ಸೈಜು ದೇಸಿ ಬೆಳ್ಳುಳ್ಳಿ ನೋಡಬಹುದು ಇದು. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿ ಇದು ಕೂಡ ನಲವತ್ತೈದು. ಇದು ಬಿಡಿಸಿರುವಂತಹ ಬೆಳ್ಳುಳ್ಳಿ ಕಲ್ಲಿ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಗ್ರಾಹಕರಿಗೆ ಒಳ್ಳೆ ರೇಟೇ ನಡೀತಾ ಇದೆ ನೋಡಬಹುದು. ಶುಂಠಿ ಒಂದು ಸಿಕ್ಕಾಪಟ್ಟೆ ರೇಟ್ ಇದೆ, ಅದು ಬಿಟ್ಟು ಬೇರೆ ಎಲ್ಲದೂ ಒಳ್ಳೆ ರೇಟಲ್ಲೇ ಸಿಗ್ತಾ ಇದೆ ಮಾರ್ಕೆಟ್ನಲ್ಲಿ. ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ, ಗಮನಿಸ್ಬಿಟ್ಟು ಇವಾಗ ಕೊಂಡ್ಕೊಳ್ಬೇಕಾಗತ್ತೆ. ರೈತರಿಗೆ ಸ್ವಲ್ಪ ಕಷ್ಟ ಆಗ್ತಿರೋ ಅಂಥದ್ದು ನೋಡಬಹುದು. ಬೆಳ್ಳುಳ್ಳಿ ರೇಟ್ ಕೂಡ ನಿಮಗೆ ಕಡಿಮೆ ರೇಟಿಂದ ಶುರುವಾಗತ್ತೆ. ಇದು ಐವತ್ತು ರೂಪಾಯಿ ಕೆ ಜಿ ಇದೆ. ಇದರಲ್ಲಿ ನೀವು ನೋಡಬಹುದು ಸೈಜ್ ಕೂಡ ಡಬಲ್ ಎ ಇದೆ ಆ್ಯಂಡ್ ಫ್ರೆಶ್ ಆಗಿದೆ ಬೆಳ್ಳುಳ್ಳಿ. ಅದರ ಜೊತೆಗೆ ಇವತ್ತಿನ ಮಾರ್ಕೆಟ್ನಲ್ಲಿ ನಿಮಗೆ ಎಲ್ಲ ಸೈಜಲ್ಲೂ ಕೂಡ ನಿಮಗೆ ಬೆಳ್ಳುಳ್ಳಿ ಸಿಗ್ತಾ ಇರೋಂಥದ್ದು. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ತೊಂಬತ್ತು ರೂಪಾಯಿ ಕೆ ಜಿ ಇದೆ. ಇದು ಎ ಫೋರ್ ಎ ನೋಡಬಹುದು. ಇದರಲ್ಲಿ ಈ ಸೈಜ್ನ ನೀವು ನೋಡಬೇಕಾಗತ್ತೆ, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಆ್ಯಂಡ್ ಅದ್ರ ಜೊತೆಗೆ ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಕೂಡ ಇವತ್ತಿನ ಮಾರ್ಕೆಟ್ನಲ್ಲಿದೆ. ಎಲ್ಲ ಸೈಜಲ್ಲೂ ಎಲ್ಲ ರೇಟಲ್ಲೂ ಸಿಗತ್ತೆ ನೋಡಬಹುದು. ಇದು ನೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಬಿಗ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿ, ದೇಸಿ ಬೆಳ್ಳುಳ್ಳಿ ನೋಡಬಹುದು. ಗಾರ್ಲಿಕ್ ಇದು ದೇಸಿ ಗಾರ್ಲಿಕ್ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಫ್ರೆಶ್ ಆಗಿದೆ ಆ್ಯಂಡ್ ನೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿರುವಂಥದ್ದು ನೋಡಬಹುದು. ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ತಂದಲ್ಲಿ ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ ಮಾರ್ಕೆಟ್ನಲ್ಲಿ. ಇದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ ರೈತರು. ನಮಗೂ ಕೂಡ ಒಂದೊಂದು ದಿನ ಟಾಪ್ ರೇಟ್ ಬೆಳ್ಳುಳ್ಳಿ ಕೂಡ ನಮಗೂ ಕೂಡ ಮಿಸ್ ಆಗತ್ತೆ. ಅವಾಗ ನೀವು ನಾವೇನು ವೀಡಿಯೋದಲ್ಲಿ ಹಾಕಿರ್ತೀವಲ್ವ ಅದೇ ಟಾಪ್ ರೇಟು ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಬಟ್ ಒಳ್ಳೆ ಫ್ರೆಶ್ ಆಗಿ ಇದ್ದಲ್ಲಿ ಆ್ಯಂಡ್ ಸೈಜ್ ಕೂಡ ಚೆನ್ನಾಗಿದ್ದಲ್ಲಿ ನೀವು ತಂದಿರುವಂತಹ ಬೆಳ್ಳುಳ್ಳಿಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ. ನೋಡಬಹುದು, ನೂರ ಮೂವತ್ತು ರೂಪಾಯಿಗೆ ಇವತ್ತಿನ ದಿನದಲ್ಲಿ ಟಾಪ್ ರೇಟ್ ನಡೀತಾ ಇದೆ. ಇದನ್ನು ನೀವು ಗಮನಿಸಬೇಕಾಗತ್ತೆ. ನಿಮ್ಗೆಲ್ಲ ಸೈಜ್ ವೈಸಲ್ಲೂ ಸಿಗತ್ತೆ, ಎಲ್ಲ ರೇಟಲ್ಲೂ ಸಿಗತ್ತೆ. ಒಂದು ಮೂವತ್ತು ಮೂವತ್ತೈದು ರೂಪಾಯಿಂದ ಶುರುವಾಗತ್ತೆ ಬೆಳ್ಳುಳ್ಳಿ ರೇಟು. ನೂರ ಮೂವತ್ತು ರೂಪಾಯಿ ತನಕನೂ ಟಾಪ್ ರೇಟ್ ತನಕನೂ ನೀವು ನೋಡಬಹುದು. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ಆ್ಯಂಡ್ ಹತ್ತು ಕೆ ಜಿ ಬ್ಯಾಗ್ ಆಗಿರ್ಬೋದು, ಐವತ್ತು ಕೆ ಜಿ ಬ್ಯಾಗ್ ಆಗಿರ್ಬೋದು, ಇಪ್ಪತ್ತು ಕೆ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಆಗಿರ್ಬೋದು, ಎಲ್ಲದೂ ಸಿಗತ್ತೆ ಬೆಳ್ಳುಳ್ಳಿ. ನೋಡ್ಕೊಂಡು ನೀವು ತೊಗೊಳ್ಬೇಕಾಗತ್ತೆ. ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಬೆಳ್ಳುಳ್ಳಿ ಕೂಡ ಸಿಗ್ತಾ ಇರೋಂಥದ್ದು. ಇದನ್ನೆಲ್ಲ ಗಮನಿಸ್ಬಿಟ್ಟು ನೀವು ತಗೊಳ್ಬೇಕಾಗತ್ತೆ. ರೈತರು ಕೂಡ ನೀವು ಬೆಳೆದಿರುವಂತಹ ಬೆಳೆನೂ ಕೂಡ ಇದೇ ರೀತಿಯೇ ತಗೊಂಡ್ಬಂದರೆ ನಿಮಗೂ ಕೂಡ ರೇಟ್ ಸಿಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಈರುಳ್ಳಿ ರೇಟು ಇವತ್ತು ದಾಸನಪುರ ಮಾರ್ಕೆಟ್ದು ಈರುಳ್ಳಿ ರೇಟ್ ಕೂಡ ಹಾಕಿದ್ದೀವಿ, ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಎರಡು ರೂಪಾಯಿ ಕೆ ಜಿ ಇದೆ, ಕೇವಲ ಎರಡು ರೂಪಾಯಿ. ಒಂದು ಕ್ವಿಂಟಲ್ಗೆ ಇನ್ನೂರು ರೂಪಾಯಿ ಆಗತ್ತೆ. ಹಾಗೆಯೇ ಇದು ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಎರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ಇದೆಲ್ಲದೂ ಕೂಡ ಚಿತ್ರದುರ್ಗ ಸೈಡ್ದು. ಇದು ಇದು ನೋಡಬಹುದು, ಇದು ಮೂರು ರೂಪಾಯಿ ಕೆ ಜಿ ಇದೆ, ಇದು ಮುನ್ನೂರು ರೂಪಾಯಿ ಆಗುತ್ತೆ, ಕೇವಲ ಮೂರು ರೂಪಾಯಿ ಕೆ ಜಿ. ಇದು ಕೂಡ ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರೋಂಥ ರೇಟು. ಇದು ಕೂಡ ಚಿತ್ರದುರ್ಗ ಸೈಡ್ ಕಡೆ ಇದೆ ಈರುಳ್ಳಿ ಆಗಿದೆ ನೋಡಬಹುದು. ಆ್ಯಂಡ್ ಕೆಂಪು ಈರುಳ್ಳಿ ನೋಡಬಹುದು. ಅದ್ರ ಜೊತೆಗೆ ಇವತ್ತು ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು ಕೂಡ ಮೂರು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಮುನ್ನೂರು ರೂಪಾಯಿ ಆಗತ್ತೆ. ಇವಾಗ ಮಾರ್ಕೆಟ್ನಲ್ಲಿ ಎಷ್ಟು ಕಡಿಮೆ ರೇಟಿಗೆ ಈರುಳ್ಳಿ ರೇಟು ಶುರುವಾಗ್ತಿದೆ ನೋಡಬಹುದು. ನೂರು ರೂಪಾಯಿಯಿಂದ ಶುರುವಾಗ್ತಾ ಇದೆ. ನೂರು, ಇನ್ನೂರು, ಮುನ್ನೂರು, ನಾನ್ನೂರು. ಪಾಪ ರೈತರು ಎಲ್ಲಿಗೆ ಹೋಗಬೇಕು ಈ ರೇಟಲ್ಲಿ ಅವರು ಮಾರಿಬಿಟ್ಟು ಎಲ್ಲಿಗೆ ಹೋಗಬೇಕು ನೋಡಬಹುದು. ಇದು ಕೂಡ ಕೆಂಪು ಈರುಳ್ಳಿ ಚೆನ್ನಾಗಿದೆ, ಬಟ್ ನೋಡಬಹುದು ಎಷ್ಟು ಕಡಿಮೆ ರೇಟಿಗೆ ಸಿಗುತ್ತೆ. ಅಟ್ಲೀಸ್ಟ್ ಇದಕ್ಕೆ ಒಂದು ಆರು ರೂಪಾಯೋ ಹತ್ತು ರೂಪಾಯೋ ಈ ರೇಂಜಲ್ಲಿ ಹೋಗಿದ್ದಿದ್ರು ಪರವಾಗಿರ್ತಿರ್ಲಿಲ್ಲ. ಮೂರು ರೂಪಾಯಿಗೆಲ್ಲ ಕೊಟ್ಬಿಟ್ರೆ ಸಿಕ್ಕಾಪಟ್ಟೆ ಲಾಸ್ ಆಗತ್ತೆ ರೈತರಿಗೆ. ಸೊ ಇವಾಗ ಮಾರ್ಕೆಟ್ನಲ್ಲಿ ಮತ್ತೆ ಈರುಳ್ಳಿ ರೇಟು ಸ್ವಲ್ಪ ಡೌನ್ ಆಗಿದೆ. ಇದು ಆರು ರೂಪಾಯಿ ಕೆ ಜಿ ಇದೆ, ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರೋಂಥ ರೇಟು ಇದಾಗಿದೆ. ಇದು ಕೂಡ ದಾಸನಪುರ ಮಾರ್ಕೆಟ್ನ ವಿಡಿಯೋ. ಆರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ಇದು ಕೂಡ ಆರು ರೂಪಾಯಿಗೆ ಒಂದು ಕೆ ಜಿ, ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಇದು ಕೂಡ ದಾಸನಪುರ ಮಾರ್ಕೆಟೇ. ಇದು ಪ್ಯಾಕೆಟ್ಗೆ ಮುನ್ನೂರು ರೂಪಾಯಿ ಆಗುತ್ತೆ ನೋಡಬಹುದು. ಐವತ್ತು ಕೆ ಜಿಯ ಪ್ಯಾಕೆಟ್ಗೆ ಮುನ್ನೂರು ರೂಪಾಯಿ ಆಗುತ್ತೆ. ನೋಡಿಕೊಂಡು ಮಾರ್ಕೆಟ್ನಲ್ಲಿ ತಗೊಂಡು ಹೋಗಬೇಕಾಗತ್ತೆ. ಆ್ಯಂಡ್ ಇವತ್ತು ಕಡಿಮೆ ರೇಟಿಗೆ ಈರುಳ್ಳಿ ಸಿಗ್ತಾ ಇರೋಂಥದ್ದು. ಯಾರೆಲ್ಲ ಗ್ರಾಹಕರು ಯಾರೆಲ್ಲ ನೋಡ್ತಾ ಇದ್ದೀರಲ್ವ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಎಂಟು ರೂಪಾಯಿ ಕೆ ಜಿ ಇದೆ, ಎಂಟುನೂರು ರೂಪಾಯಿ ಆಗುತ್ತೆ. ಯಾಕಂದರೆ ನನಗೆ ಆಲ್ರೆಡಿ ಒಬ್ಬರು ಕಮೆಂಟ್ ಮೂಲಕ ಹೇಳಿದ್ರಿ, ಮೇಡಮ್ ನಿಮ್ಗೆ ಬರೇ ಗ್ರಾಹಕರಿಗೆ ಹೆಲ್ಪ್ ಆಗೋಂಗೆ ಮಾರ್ತೀರಾ, ವ್ಯಾಪಾರ ಆಗತ್ತೆ ಮಾರ್ಕೆಟ್ನಲ್ಲಿ ಕೂಡ, ನೀವು ಅದೇ ರೀತಿಯೇ ವೀಡಿಯೋದಲ್ಲಿ ಕೂಡ ಹೇಳ್ತಾ ಇರೋ ಅಂಥದ್ದು. ಇಲ್ಲ, ಇವಾಗ ನೋಡ್ಬೋದು ಎಷ್ಟು ಕಡಿಮೆ ರೇಟಿಗೆ ಶುರು ಸ್ಟಾರ್ಟ್ ಆಗ್ತಿದೆ ಅಂತ. ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ. ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರುವಂಥ ರೇಟು ಇದಾಗಿದೆ. ಆ್ಯಂಡ್ ಗ್ರಾಹಕರಿಗೆ ಹೆಲ್ಪ್ ಆಗತ್ತೆ. ಹೌದು, ಏನು ಮಾಡೋಕ್ಕಾಗತ್ತೆ, ಕಡಿಮೆ ರೇಟಿಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ಕೊಂಡ್ಕೊಳ್ಬಹುದು. ಶುಂಠಿ ಮಾತ್ರನೇ ನಿಮ್ಗೊಂದು ಸ್ವಲ್ಪ ರೇಟ್ ಜಾಸ್ತಿ ಇರೋಂಥದ್ದು. ಇದು ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ದಾಸನಪುರ ಮಾರ್ಕೆಟ್. ನೋಡಬಹುದು. ನಿಮಗೆ ದಾಸನಪುರ ಮಾರ್ಕೆಟ್ ಬಗ್ಗೆನೂ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ನೀವು ಕೇಳಿ. ದಾಸನಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಇದು ಕೂಡ ಹನ್ನೊಂದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ನೋಡಬಹುದು. ಇವತ್ತಿನ ಮಾರ್ಕೆಟ್ನಲ್ಲಿ ನಿಮಗೆ ಎಲ್ಲ ರೀತಿ ಸೈಜಲ್ಲೂ ಕೂಡ ಈರುಳ್ಳಿ ಸಿಗ್ತಾ ಇರೋಂಥದ್ದು, ಕಡಿಮೆ ರೇಟಿಗೆ ಕೂಡ ಈರುಳ್ಳಿ ಸಿಗ್ತಾ ಇರೋಂಥದ್ದು. ನಿಮಗೆ ಟಾಪ್ ರೇಟ್ ಅಂದ್ರೇ ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತೆ. ನೋಡ್ಬೋದು, ಇವತ್ತಿನ ವಿಡಿಯೋ ಕೊನೆ ತನಕ ನೋಡಿ ಗೊತ್ತಾಗತ್ತೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು, ಫ್ರೆಶ್ ಆಗಿದೆ, ಸೈಜ್ ಕೂಡ ಚೆನ್ನಾಗಿದ್ದಾವೆ, ಸ್ವಲ್ಪ ಡ್ರೈ ಕೂಡ ಆಗಿದ್ದಂಗಿದ್ದಾವೆ. ನೋಡಬಹುದು ರೇಟ್ ಎಷ್ಟು ಕಡಿಮೆ ರೇಟಿಗೆ ಈ ಈರುಳ್ಳಿ ಸಿಗ್ತಾ ಇದೆ ಅಂತ. ಇದೇ ಬೇರೆ ಟೈಮಲ್ಲಿ ಒಳ್ಳೆ ರೇಟ್ ಇದ್ದಿದ್ರೆ ಇದಕ್ಕೊಂದು ಹದಿನೆಂಟು ಇಪ್ಪತ್ತು ರೂಪಾಯಿ ಹೋಗುವಂಥ ಈರುಳ್ಳಿ ಕೇವಲ ಹನ್ನೆರಡು ರೂಪಾಯಿಗೆ ಹೋಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇದನ್ನೆಲ್ಲ ಗಮನಿಸ್ಬೇಕಾಗತ್ತೆ, ರೈತರು ಮೇಯ್ನಾಗಿ ಗಮನಿಸ್ಬೇಕಾಗತ್ತೆ. ಇವತ್ತಿನ ಮಾರ್ಕೆಟ್ನ ರೇಟು ಇದಿದೆ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಿ. ಇದು ಕೂಡ ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ದಾಸನಪುರ ಮಾರ್ಕೆಟು ಇದು ಕೂಡ ಚಿತ್ರದುರ್ಗ ಸೈಡ್ ಕಡೆಯಿಂದ ಬಂದಿರುವಂತಹ ಈರುಳ್ಳಿಯಾಗಿದೆ. ಇದು ದಾಸನಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ. ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೆಕ್ಸ್ಟ್ ನಾವು ನೋಡ್ತಿರುವಂಥದ್ದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರೋಂಥ ರೇಟು. ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ. ಆ್ಯಂಡ್ ಫ್ರೆಶ್ ಆಗಿರದೆ ಈರುಳ್ಳಿ ಕೂಡ ನೋಡಬಹುದು, ಚೆನ್ನಾಗಿ ಡ್ರೈ ಆಗಿದೆ ಈರುಳ್ಳಿ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಎಷ್ಟೇ ನೀವು ಫ್ರೆಶ್ ತಗೊಬಂದ್ರೂ ಕೂಡ ನಿಮಗೆ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ಮೇಯ್ನಾಗಿ ಗಮನಿಸ್ಬೇಕಾಗತ್ತೆ. ಹದಿನಾಲ್ಕು ರೂಪಾಯಿ ನೋಡ್ಬೋದು, ಹದಿನಾಲ್ಕು ರೂಪಾಯಿಗೆ ಯಾವ ರೇಟ್ ಸಿಗತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಇದು ಸೈಜ್ನ ಮಿಕ್ಸ್ ಇದೆ, ಹದಿನಾಲ್ಕು ರೂಪಾಯಿದು ಸೈಜ್ ಮಿಕ್ಸ್ ಇದೆ ಅದು. ಇವಾಗ ನಾವು ನೋಡ್ತಿರುವಂಥದ್ದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಮಹಾರಾಷ್ಟ್ರ ಈರುಳ್ಳಿ ಇದು. ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರೋಂಥದ್ದು. ಮಹಾರಾಷ್ಟ್ರ ಈರುಳ್ಳಿ ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ಇವತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ ಕೂಡ ಸ್ವಲ್ಪ ಡೌನ್ ಆಗಿದೆ ನೋಡಬಹುದು. ಯಾಕೆ ಇರ್ಬ ಇರಬಹುದು ಈ ರೀತಿ ಡೌನ್ ಆಗಿದೆ ಅಂದರೆ ಅರೈವಲ್ಸು ಸ್ವಲ್ಪ ಜಾಸ್ತಿ ಬಂದಿದೆ, ಹಾಗಾಗಿ ಡೌನ್ ಆಗಿದೆ ಇದು. ಇದು ಇವತ್ತು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಲೋಕಲ್ ಆನಿಯನ್ನು ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರೋ ಅಂಥದ್ದು.
ಲೋಕಲ್ ಆನಿಯನ್ನು ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಇದು ಕೂಡ ಲೋಕಲ್ ಆನಿಯನ್ನು. ರೆಡ್ ಆನಿಯನ್ ನೋಡಬಹುದು, ಚೆನ್ನಾಗಿದೆ. ಇದು ಕೂಡ ಸೈಜ್ ಮಿಕ್ಸ್ ಇದೆ, ಹಾಗಾಗಿ ನಿಮಗೆ ಹದಿನಾಲ್ಕು ರೂಪಾಯಿ. ಇಲ್ಲ ಅಂದ್ರೂ ಅಂತ ಏನು ರೇಟ್ ಏನು ಹೋಗ್ತಿರ್ಲಿಲ್ಲ, ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಜಾಸ್ತಿ ಹೋಗ್ತಿತ್ತು ಸೈಯು. ಬಟ್ ಮಿಕ್ಸ್ ತರಕ್ಕೆ ಹೋಗಬೇಡಿ, ಅದಕ್ಕೆ ಹೇಳ್ತಿರೋದು ಮಿಕ್ಸ್ ತರಕ್ಕೆ ಹೋಗಬೇಡಿ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹದ್ದು ನೋಡಬಹುದು. ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ಫ್ರೆಶ್ ಆಗಿದೆ ಇದು ಕೆಂಪು ಆನಿಯನ್ನು. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ತೊಗೊಳ್ಬಹುದು. ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ಟಾಪ್ ರೇಟ್ ನಡೀತಿರೋಂಥದ್ದು. ಇವತ್ತು ಮಾರ್ಕೆಟ್ನಲ್ಲಿ ನಿಮಗೆ ಟಾಪ್ ರೇಟೇ ಹದಿನೆಂಟು ರೂಪಾಯಿ ಈರುಳ್ಳಿ ನಡೀತಿದೆ. ಆ್ಯಂಡ್ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಡ್ರೈ ಆಗಿರುವಂತಹ ಈರುಳ್ಳಿಗೆ ಹದಿನೆಂಟು ರೂಪಾಯಿ ನಡೀತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇವತ್ತಿನ ಮಾರ್ಕೆಟ್ನಲ್ಲಿ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಡೌನ್ ಇದೆ ಮಾರ್ಕೆಟ್ ರೇಟ್ ಕೂಡ. ಆ್ಯಂಡ್ ಲಿಸ್ಟಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗೋದು ಏನು ರೇಟ್ ಟಾಪ್ ರೇಟ್ ಅಂತ ಹೇಳ್ಬಿಟ್ಟು. ಬಟ್ ಫ್ರೆಶ್ ಈರುಳ್ಳಿಗೆ ಹದಿನೆಂಟು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಅದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಏನೇ ನೀವು ಲಿಸ್ಟಲ್ಲಿ ನೋಡಿದ್ರೂ ಕೂಡ, ನೀವು ನಾವು ಲಿಸ್ಟಲ್ಲಿ ನೀವು ಹೀಗೆ ಅಮೌಂಟ್ ಹೇಳಿದ್ರು ಕೂಡ ಮಾರ್ಕೆಟ್ನಲ್ಲಿ ಫಿಕ್ಸ್ ಮಾಡ್ತಾರೆ. ಅಂದರೆ ಹರಾಜು ಕೂಗ್ದಾಗ ಒಂದು ರೇಟ್ ಕೂಗ್ಬಿಡ್ತಾರೆ, ಟಾಪ್ ರೇಟ್ ಕೂಗ್ಬಿಡ್ತಾರೆ. ಒಳ್ಳೆ ಫ್ರೆಶ್ ಇರೋ ಇರುವಂತಹ ಈರುಳ್ಳಿ ತಂದಲ್ಲಿ ರೇಟ್ ಕೂಗ್ತಾರೆ. ಬಟ್ ಅದಕ್ಕೆ ಇವತ್ತು ಹದಿನೆಂಟು ರೂಪಾಯಿ ಟಾಪ್ ರೇಟ್ ನಡೀತಿತ್ತು. ನಿನ್ನೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ರೂಪಾಯಿ ತನಕ ಟಾಪ್ ರೇಟ್ ನಡೀತಿತ್ತು. ಬಟ್ ಇವತ್ತು ಹದಿನೆಂಟು ರೂಪಾಯಿ ಲಾಸ್ಟ್ ಆಗಿದೆ. ಅಂದರೆ ಡೌ ಸ್ವಲ್ಪ ಡೌನ್ ಇದೆ. ಮಹಾರಾಷ್ಟ್ರ ಆನಿಯನ್ ಆಗಿರಬಹುದು, ಕರ್ನಾಟಕ ಆನಿಯನ್ ಆಗಿರಬಹುದು, ಎರಡೂ ಕೂಡ ಸ್ವಲ್ಪ ಡೌನ್ ಇದೆ ಇವತ್ತು ಮಾರ್ಕೆಟ್ ರೇಟು. ತುಂಬ ಜನ ಕೇ ಹೇಳ್ತಾ ಇದ್ರಿ ಹಬ್ಬ ಆದ್ರ ಮೇಲೆ ರೇಟ್ ಜಾಸ್ತಿ ಆಗಬಹುದು ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಸ್ವಲ್ಪ ರೇಟ್ ಕಡಿಮೆ ಇದೆ. ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಕಡಿಮೆ ಇದೆ. ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಜಾಸ್ತಿ ಆಗಬೇಕಾಗಿತ್ತು ರೇಟ್. ಆವಾಗ ಎಲ್ಲರೂ ರೈತರಿಗೂ ಕೂಡ ಖುಷಿಯಾಗಿರೋದು. ಬಟ್ ಸ್ವಲ್ಪ ಡೌನ್ ಇದೆ, ನೋಡೋಣ ಏನಾಗತ್ತೆ ಅಂತ. ಇವಾಗ ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು ಐವತ್ತೆರಡು ಸಾವಿರದ ಐನೂರ ಆರು ಬ್ಯಾಗ್ಸ್ ಬಂದಿದೆ. ಹಾಗೆ ಆಲೂಗಡ್ಡೆ ಇಪ್ಪತ್ತಾರು ಸಾವಿರದ ನೂರ ಮೂವತ್ತು ಬ್ಯಾಗ್ಸ್ ಬಂದಿದೆ. ಹಾಗೆ ಬೆಳ್ಳುಳ್ಳಿ ಮೂರು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಶುಂಠಿ ನಾನ್ನೂರ ಹದಿನೆಂಟು ಬ್ಯಾಗ್ಸು ಬಂದಿದೆ ಇವತ್ತಿನ ಮಾರ್ಕೆಟ್ಗೆ. ಸೊ ಇದರಲ್ಲಿ ನೀವು ಈರುಳ್ಳಿ ಗಮನಿಸೋದಾದರೆ ಐವತ್ತೆರಡು ಸಾವಿರ ಬ್ಯಾಗ್ಸು ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಇನ್ನೂರ ಇಪ್ಪತ್ತೆರಡು ವೆಹಿಕಲ್ಸು ಅಂದರೆ ಅಷ್ಟು ಗಾಡಿಯಲ್ಲಿ ಬಂದಿದೆ ಯಶವಂತಪುರ ಮಾರ್ಕೆಟ್ಗೆ. ಇದನ್ನು ನೀವು ಗಮನಿಸಬೇಕಾಗತ್ತೆ. ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ಕೊಂಡ್ಕೊಳ್ಬಹುದು. ಆದರೆ ನಿಮಗೆಲ್ಲದರಲ್ಲೂ ಕಡಿಮೆ ರೇಟಿಗೆ ಸಿಗ್ತಾ ಇರೋಂಥದ್ದು ಮಾರ್ಕೆಟ್ನಲ್ಲಿ. ಹೋಲ್ಸೇಲ್ ರೇಟಲ್ಲಿ ತಗೊಂಡು ಹೋಗಿ ನಾವೊಂದು ಬಿಸ್ನೆಸ್ ಶುರು ಮಾಡ್ತೀನಿ ಅನ್ನೋರಿಗೆ ಒಳ್ಳೆ ಮಾರ್ಕೆಟು ರೇಟ್ ಇದೆ, ನೋಡಿಕೊಂಡು ನೀವು ಬರ್ಬೋದು. ಶುಂಠಿ ಮಾತ್ರನೇ ನಿಮ್ಗೊಂದು ಸ್ವಲ್ಪ ಕಷ್ಟ ಆಗತ್ತೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ಬಿಸ್ನೆಸ್ ಶುರು ಮಾಡೋರಿಗೆ, ಗ್ರಾಹಕರಿಗೆ ತುಂಬಾ ಹೆಲ್ಪ್ ಆಗ್ತಿದೆ ಇವಾಗ ಮಾರ್ಕೆಟ್ ರೇಟು. ನೋಡ್ಕೊಳ್ಳಿ, ನೋಡ್ಕೊಂಡು ನೀವು ತಗೊಂಡು ಹೋಗಬಹುದು. ಆ್ಯಂಡ್ ಇವಾಗ ನಾವು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ನಿಮ್ಮ ಮೊಬೈಲ್ನಲ್ಲಿ ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇರೋ ಅಂಥದ್ದು. ಇದನ್ನು ನೋಡಬಹುದು. ನಿಮಗೂ ಕೂಡ ನಿಮ್ಮ ಮೊಬೈಲಲ್ಲಿ ಇದೇ ರೀತಿಯೇ ನೋಡೋಕ್ಕೆ ಸಿಗತ್ತೆ.
ಚೆಕ್ ಮಾಡ್ಬೋದು. ನೀವು ಕೂಡ ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ನಮ್ಮ ಫಸ್ಟ್ ಕಮೆಂಟಲ್ಲಿರುತ್ತೆ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಇಲ್ಲ ನಮ್ಮ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೂ ಕೂಡ ನಿಮಗೆ ಲಿಂಕ್ ಸಿಗತ್ತೆ. ನೋಡಿಬಿಟ್ಟು ನೀವು ಕೂಡ ಜಾಯ್ನ್ ಆಗ್ಬೋದು. ಎವ್ರಿ ಮಾರ್ನಿಂಗ್ ಇದೇ ರೀತಿ ವಿಡಿಯೋಗಳು ನೋಡೋಕ್ಕೆ ಸಿಗತ್ತೆ. ಇವತ್ತು ಮಾರ್ಕೆಟ್ನಲ್ಲಿ ನಾವು ತೆಂಗಿನಕಾಯಿ ರೇಟ್ ಹಾಕಿಲ್ಲ. ತೆಂಗಿನಕಾಯಿ ರೇಟ್ ಕೂಡ ನಿಮಗೆ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು ಇದೇ ರೇಂಜಲ್ಲೇ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ರೈತರಾಗಿರುವ ಇದ್ರೂ ಕೂಡ ಏನು ರೇಟ್ ನಡೆಯುತ್ತೆ ಅನ್ನೋದು ನೀವು ಗಮನಿಸಬೇಕಾಗತ್ತೆ. ಗ್ರಾಹಕರಿಗೂ ಕೂಡ ಗೊತ್ತಾಗಬೇಕು. ಇವತ್ತಿನ ರೇಟು ತೆಂಗಿನಕಾಯಿ ರೇಟು ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು ಈ ರೇಂಜಲ್ಲೇ ನಡೀತಾ ಇದೆ. ಟಾಪ್ ರೇಟ್ ಎಂಬತ್ತು, ಎಂಬತ್ತೈದು ರೂಪಾಯಿ ತನಕನೂ ಸಿಗತ್ತೆ ಮಾರ್ಕೆಟ್ನಲ್ಲಿ ತೆಂಗಿನಕಾಯಿ ಕೂಡ. ನಿಮಗೆ ಕಡಿಮೆ ರೇಟಿಗಂದರೆ ತೆಂಗಿನಕಾಯಿ ಒಂದು ಅರವತ್ತೈದು, ಎಪ್ಪತ್ತು ರೂಪಾಯಿಂದ ಶುರು, ಅರವತ್ತೈದು ರೂಪಾಯಿಂದ ಶುರುವಾಗತ್ತೆ, ನೋಡಬಹುದು. ಇವಾಗ ನಾವು ಕರ್ನಾಟಕದ ಆನಿಯನ್ ಟಾಪ್ ರೇಟು ಮತ್ತು Maharashtra onion top rate, size ವೈಸ್ಗಳ rate, percentage ಎಲ್ಲ ನಾವು ಇವಾಗ ಚೆಕ್ ಮಾಡ್ತಾ ಹೋಗೋಣ. ಇವತ್ತು ನಮ್ಮ ಕರ್ನಾಟಕದ ಆನಿಯನ್ನು ಟೋಟಲ್ಲು ಮೂವತ್ತು ಸಾವಿರ ಬ್ಯಾಗ್ಸು ನಮ್ಮ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಎಪ್ಪತ್ತೈದು ಪರ್ಸೆಂಟ್ ಬಂದಿದೆ. ಅದರಲ್ಲಿ ಮತ್ತು ಮಿಕ್ಸು ಮತ್ತು ಆವ್ರೇಜ್ ಕ್ವಾಲಿಟಿ ಎಲ್ಲ ಇಪ್ಪತ್ತೈದು ಪರ್ಸೆಂಟ್ ಮಾತ್ರನೇ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಇದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಎಲ್ಲರೂ ಕೂಡ ಸೈಜ್ ವೈಸ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಅದರಲ್ಲಿ ಇವತ್ತು ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಆರು ಆರುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಕೇವಲ ಆರುನೂರು ರೂಪಾಯಿಂದ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಇವತ್ತು ಕೂಡ ಸೇಮ್ ರೇಟ್ ಇದೆ. ನಿನ್ನೆ ಸಾವಿರದ ಎಂಟುನೂರು ರೂಪಾಯಿ ಇತ್ತು, ಸಾವಿರ ರೂಪಾಯಿ ಜಾಸ್ತಿ ಇತ್ತು. ಇವತ್ತು ಸಾವಿರ ರೂಪಾಯಿ ಕಡಿಮೆ ಆಗಿದೆ. ನಿನ್ನೆ ಹದಿನೆಂಟು ಸಾವಿರ ರೂಪಾಯಿ ಇತ್ತು, ಸಾವಿರ ರೂಪಾಯಿ ಕಡಿಮೆ ಆಗಿದೆ ಇವತ್ತು. ಇವ ಇವತ್ತು ಹದಿನೇಳು ಸಾವಿರ ರೂಪಾಯಿ ಆಗಿದೆ. ಇವತ್ತು ಲೆಕ್ಕಕ್ಕೆ ನಿಮಗೆ ಟೂ ತೌಸಂಡ್ ರುಪೀಸ್ ಆಗಬೇಕಾಗಿತ್ತು, ಇಲ್ಲ ಹ ಸಾವಿರದ ಒಂಬೈನೂರು ರೂಪಾಯಿ ಆಗಿ ಆಗಬೇಕಾಗಿತ್ತು, ಇಲ್ಲ ಟೂ ತೌಸಂಡ್ ರುಪೀಸ್ ಆಗಬೇಕಾಗಿತ್ತು. ಆದರೆ ಏನು ಮಾಡೋದು, ಸಾವಿರ ರೂಪಾಯಿ ಕಡಿಮೆ ಆಗಿದೆ ಇವಾಗ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟ್ ಕೂಡ. ಆ್ಯಂಡ್ ಅದರಲ್ಲಿ ಮಿಕ್ಸ್ ತಂದಲ್ಲಿ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಆ ಈರುಳ್ಳಿ ಕೂಡ ನಾವು ನಿಮಗೆ ತೋರಿಸಿದ್ದೀವಿ, ನೋಡಬಹುದು. ಆ್ಯಂಡ್ ಇವಾಗ ಮಹಾರಾಷ್ಟ್ರ ಆನಿಯನ್ ಬಗ್ಗೆ ನಾವು ಇವಾಗ ಚೆಕ್ ಮಾಡೋದಾದರೆ ಒನ್ ಟು ಟೂ ಲಾಟ್ಗೆ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮು ಸಾವಿರದ ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೋಲ್ಟಾ ಐನೂರು ರೂಪಾಯಿಂದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಗೋಲ್ಟಿ ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆ ಈರುಳ್ಳಿಗೆ ಇನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಆವ್ರೇಜ್ ಕ್ವಾಲಿಟಿ ಈರುಳ್ಳಿಗೆ ಎಂಟುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ನಾನು ಒಂದು ಕ್ವಿಂಟಲ್ಗೆ ಏನು ರೇಟ್ ಹೋಗ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಈ ಈರುಳ್ಳಿನ ಗಮನಿಸಬಹುದು. ಅದ್ರ ಜೊತೆಗೆ ಇವತ್ತಿನ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ಗಳನ್ನ ಗಮನಿಸಬೇಕಾಗತ್ತೆ. ಕರ್ನಾಟಕದ ಟಾಪ್ ರೇಟು ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗ್ತಿದೆ. ಹಾಗೆ ಮಹಾರಾಷ್ಟ್ರ ಟಾಪ್ ರೇಟು ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ, ನೋಡ್ಬೋದು. ಆ್ಯಂಡ್ ನನಗೆ ಒಬ್ಬರು ಹೇಳಿದ್ರಿ ನಿನ್ನೆ ಏನಂತ ಅಂದರೆ, ಮೇಡಮ್ ನೀವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು ಹೇಳುವಾಗ ಕರ್ನಾಟಕದ ಆನಿಯನ್ನೇ ನೀವು ತೋರಿಸ್ಬೇಕು ಮತ್ತು ಮಹಾರಾಷ್ಟ್ರ ಆನಿಯನ್ನೇ ನೀವು ತೋರಿಸ್ಬೇಕು ಅಂತಲೂ ಕೂಡ ಹೇಳ್ತಾ ಇದ್ರಿ. ಸರ್, ನಾನು ಇದು ಲಾಸ್ಟಲ್ಲಿ ನಿಮಗೇನು ಸೈಜ್ ವೈಸ್ಗಳ ರೇಟ್ ಹೇಳ್ತೀನಲ್ವ, ಆವಾಗ ಮಿಕ್ಸ್ ವೀಡಿಯೋಗಳನ್ನ ಹಾಕ್ಬಿಟ್ಟು ನಾವು ನಿಮಗೆ ವಿ ಏನು ನನ್ನ ಅಮೌಂಟ್ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತಿರೋ ಅಂಥದ್ದು. ಸೊ ಅದನ್ನ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಸೈ ನಾನು ಇಲ್ಲಿ ರೇಟ್ ಹೇಳುವಾಗ, ಏನು ಸೈಜ್ ವೈಸ್ಗಳ ರೇಟ್ ಹೇಳುವಾಗ ಅದೇ ಈರುಳ್ಳಿನ ನಾನು ತೋರಿಸ್ತಾ ಇಲ್ಲ, ಏನು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ತೋರಿಸ್ತಾ ಇಲ್ಲ. ಆ್ಯಂಡ್ ಮಹಾರಾಷ್ಟ್ರ ಆನಿಯನ್ನನ್ನೇ ನಾನು ತೋರಿಸಲ್ಲ. ಬಟ್ ಅದರಲ್ಲಿ ಏನು ನಾನು ಮಿಕ್ಸ್ ವೀಡಿಯೋಗಳನ್ನ ಹಾಕ್ಬಿಟ್ಟು ನಾನು ಜಸ್ಟ್ ಅಮೌಂಟ್ಗಳನ್ನ ಹೇಳ್ತಾ ಹೋಗ್ತೀನಿ. ನಿಮಗೆ ಅಮೌಂಟ್ ಗೊತ್ತಾಗಲಿ, ಅಂದರೆ ಸೈಜ್ ವೈಸ್ಗಳ ಅಮೌಂಟ್ ಗೊತ್ತಾಗಲಿ ಅಂತ ಹೇಳಿ ಹೇಳ್ತಾ ಇರೋಂಥದ್ದು. ಅದನ್ನು ನೀವು ಗಮನಿಸಬೇಕಾಗತ್ತೆ. ಯಾಕಂದರೆ ನಾವು ನೀವು ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ವೀಡಿಯೋ ಹಾಕ್ಬಿಟ್ಟು ಚಿಕ್ಕ ಸೈಜ್ ಅಮೌಂಟ್ ಹೇಳಿದ್ರೆ ಸೊ ಎಷ್ಟೊಂದು ಜನ ಏನು ಈ ರೀತಿ ಹೇಳ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ಬಹುದು. ಬಟ್ ಆ ರೀತಿ ಏನು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಲಾಸ್ಟಲ್ಲಿ ನಾನು ಏನು ಸೈಜ್ ವೈಸ್ಗಳ ರೇಟ್ ಹೇಳ್ತೀವಲ್ವ, ಅದು ನಾನು ಮಿಕ್ಸ್ ವೀಡಿಯೋಗಳನ್ನ ಹಾಕ್ಬಿಟ್ಟು ರೇಟ್ ಮಾತ್ರ ನಿಮಗೆ ತಿಳಿಸ್ಕೊಡ್ತೀರ ಅಂಥದ್ದು, ಅದನ್ನು ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಇವತ್ತು ಈರುಳ್ಳಿ ರೇಟು ನೀವು ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಕಡಿಮೆ ಇದೆ. ಸೊ ಅದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ನಿಮಗೆ ಯಶವಂತಪುರ ಮಾರ್ಕೆಟ್ ಬಗ್ಗೆ ಎಲ್ಲ ರೀತಿ ಮಾಹಿತಿನೂ ಸಿಗ್ತಾ ಇದೆ. ಹಾಗೆಯೇ ದಾಸನಪುರ ಮಾರ್ಕೆಟ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆಲೂಗಡ್ಡೆ ಆಗಿರ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಯಾವುದಾದ್ರೂ ವೀಡಿಯೋದಲ್ಲಿ ವೀಡಿಯೋಗಳು ಬೇಕು ಅಥವಾ ರೇಟ್ಗಳು ನಾವು ತಿ ಕೂಡ ತಿಳ್ಕೊಳ್ಬೇಕು ದಾಸನಪುರ ಮಾರ್ಕೆಟ್ ಬಗ್ಗೆನೂ ಅಂತ ಅಂದರೆ ಸೊ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಆ ವಿಡಿಯೋನೂ ಹಾಕೋಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಆಲೂಗಡ್ಡೆ ಆಗಿರ್ಬೋದು, ಬೆಳ್ಳುಳ್ಳಿ ನೂರ ಮೂವತ್ತು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ, ಆಲೂಗಡ್ಡೆ ಎರಡು ಸಾವಿರ ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಆ್ಯಂಡ್ ಶುಂಠಿ ಆರು ಸಾವಿರದ ಆರುನೂರು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಅದರಲ್ಲಿ ಈರುಳ್ಳಿ ಮಾತ್ರನೇ ಸಾವಿರದ ಎಂಟುನೂರು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಕಡಿಮೆ ರೇಟಿಗೆ ಸಿಗೋಂಥದ್ದು ಈರುಳ್ಳಿ ನೋಡಬಹುದು. ಟಾಪ್ ರೇಟು ಸಾವಿರದ ಎಂಟುನೂರು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಕರ್ನಾಟಕ ಆನಿಯನ್ನು ಈ ರೇಟಲ್ಲಿ ಸಿಕ್ಕಿದ್ರೆ ನಿಮಗೆ ಮಹಾರಾಷ್ಟ್ರ ಆನಿಯನ್ನು ಎರಡು ಸಾವಿರ ರೂಪಾಯಿ ತನಕನೂ ಸಿಗತ್ತೆ. ಆ್ಯಂಡ್ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಡ್ರೈ ಈರುಳ್ಳಿ ಆ್ಯಂಡ್ ಬಿಗ್ ಸೈಜಲ್ಲಿ ಚೆನ್ನಾಗಿರುವಂತಹ ಈರುಳ್ಳಿ ತಂದಲ್ಲಿ ರೇಟ್ ಏನಾದರೂ ಸಾವಿರ ರೂಪಾಯಿ ಜಾಸ್ತಿ ಆಗಬಹುದು ಮಾರ್ಕೆಟ್ನಲ್ಲಿ ಕೂಡ. ನೀವು ತಂದಿರುವಂತಹ ಈರುಳ್ಳಿಗೆ ನೋಡಿಕೊಂಡು ನೀವು ಕೂಡ ತರಬಹುದು. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಾಳೆ ಯಾರು ಮಾರ್ಕೆಟಿಗೆ ಬರೋಕ್ಕೆ ಹೋಗಬೇಡಿ, ನಾಳೆ ಯಶವಂತಪುರ ಮಾರ್ಕೆಟ್ ರಜೆ ಇರುತ್ತೆ. ನಿನ್ನ ಸೋಮವಾರ ಎಂದಿನಂತೆ ಓಪನ್ ಆಗುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you for watching.